ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್.
7/4/2025 ಇಂದು ಗಾಂಧೀ ಚೌಕ ಪೊಲೀಸ್ ಠಾಣೆ ಆವರಣದಲ್ಲಿ ವಿಜಯಪುರದ ರೌಡಿಗಳ ಪರೇಡನ್ನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಶಂಕರ್ ಮಾರಿಹಾಳ್, ಸಿಪಿಐ ಪ್ರದೀಪ್ ತಳಕೇರಿ, ಕ್ರೈಂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಗೋಳಗುಂಬಜ್ ಸಿಪಿಐ ಮಲ್ಲಯ್ಯ ಮಠಪತಿ, ಪಿಎಸ್ಐ ಘೋರಿ, ಜಲನಗರ ಪಿಎಸ್ಐ, ಆದರ್ಶ ನಗರ ಪಿಎಸ್ಐ, ಎಪಿಎಂಸಿ ಪಿಸಿಐ ಮೇಡಂ ಮತ್ತು ಗ್ರಾಮೀಣ ಠಾಣೆ ಡಿಎಸ್ಪಿ ಹಾಗೂ ಸಿಪಿಐ ಪಿಎಸ್ಐ ಸಾಹೇಬರ ನೇತೃತ್ವದಲ್ಲಿ ರೌಡಿಗಳಿಗೆ ಅಪರಾಧ ತಡೆಗಟ್ಟಲು ಕಾನೂನಿನ ಚೌಕಟ್ಟಿನಲ್ಲಿ ಕಠಿಣ ಕ್ರಮ ಕೈಗೊಳ್ಳಲು ಖಡಕ್ ತಾಕೀತು ನೀಡಿ ಎಚ್ಚರಿಕೆ ನೀಡಿದರು. ಕಾನೂನು ವಿರೋಧಿ ಚಟುವಟಿಕೆಗೆ ಹಿನ್ನೆಲೆಯಲ್ಲಿ ಯಾರೇ ಭಾಗಿಯಾಗಿದ್ದರು ಯಾವುದೇ ಕಾರಣಕ್ಕೆ ಕ್ಷಮಿಸುವುದಿಲ್ಲ ಎಂದು ಗೌರವಾನ್ವಿತ ಶ್ರೀ ಲಕ್ಷ್ಮಣ್ ನಿಂಬರಗಿ ಎಸ್ಪಿ ಸಾಹೇಬರು ತಿಳಿಸಿದ್ದಾರೆ. ದಕ್ಷ ಹಾಗೂ ನಿಷ್ಠಾವಂತ ಪ್ರಾಮಾಣಿಕ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ A9 news ವತಿಯಿಂದ ಅಭಿನಂದನೆಗಳು.
ಬಿಜಾಪುರ ಜಿಲ್ಲೆಯಾದ್ಯಂತ ರೌಡಿ ಶೀಟರ್ಗಳನ್ನ ಪರಿಶೀಲನೆ, ಅವರ ಚಲನವಲನ, ಅವರಲ್ಲಿ ಆಗಿರುವಂಥ ಕೇಸುಗಳಲ್ಲಿ, ಕೋರ್ಟ್ಗಳಲ್ಲಿ ಅವರು ಎಷ್ಟು ಕೇಸುಗಳಲ್ಲಿ ಹಾಜರಾಗ್ತಾ ಇದ್ದಾರೆ, ಅವರ ಆ್ಯಕ್ಟಿವಿಟೀಸ್ ಏನು ನಡೆದಿದೆ, ಅವ್ರ ಗ್ಯಾಂಗ್ಗಳು ಏನು ಕೆಲಸ ಮಾಡ್ತಾ ಇದ್ದಾವೆ, ಅವ್ರ ಬಗ್ಗೆ ನಿಗಾ ಇಡುವ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಸಬ್ ಡಿವಿಷನ್ವಾಗಿ ಆ ರೌಡಿಗಳನ್ನು ಕರೆಸಿ ಅವ್ರನ್ನ ಪರಿಶೀಲನೆ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅವರಲ್ಲಿ ದಾಖಲಾಗಿರುವ ಕೇಸುಗಳ ಪ್ರಗತಿ ಏನಿದೆ ಹಾಗೂ ಅವರು ಆ ಕೇಸುಗಳಲ್ಲಿ ಕೋರ್ಟಿಗೆ ಹಾಜರಾಗ್ತಾ ಇದ್ದಾರಾ ಇಲ್ಲ, ಮತ್ತು ಆ ಕೋರ್ಟ್ನಲ್ಲಿ ಏನು ಪ್ರಗತಿ ಪರಿಶೀಲನೆ ನಡೆದಿದೆ ಅದ್ರ ಬಗ್ಗೆ ವಿಚಾರ ಮಾಡಲಿಕ್ಕೆ ಹಾಗೂ ಅವ್ರನ್ನೆಲ್ಲ ಕರೆಸಿ ಅವರ ಪ್ರೆಸೆಂಟ್ ಆ್ಯಕ್ಟಿವಿಟೀಸ್ ಬಗ್ಗೆ ನಿಗಾ ಇಡುವ ಒಂದು ದೃಷ್ಟಿಯಿಂದ ಸಬ್ ಡಿವಿಷನ್ನ ಎಲ್ಲ ಅಧಿಕಾರಿ, DSP, inspectors, ಸಿಪಿಐಗಳು ಮತ್ತು PSIಗಳು ಕರೆಸಿ ಅವ್ರ ಸಮ್ಮುಖದಲ್ಲಿ ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೇವೆ. ಈ ಒಂದು ನಮ್ಮ ಬಿಜಾಪುರ ಶಹರ ಸಬ್ ಡಿವಿಷನ್ನಲ್ಲಿ 70 ಜನ ನಾವು ಆಯ್ಕೆ ಮಾಡಿ ಯಾರು ಹೆಚ್ಚಿಗೆ ಆ್ಯಕ್ಟಿವ್ ಆಗಿ ಯಾರ ಮೇಲೆ ಹೆಚ್ಚಿಗೆ ಕೇಸಸ್ ಇದಾವಲ್ಲ ಅಂಥವ್ರನ್ನೆಲ್ಲ ಕರೆಸ್ಕೊಂಡು ಇವತ್ತು ಪರಿಶೀಲನೆ ಮಾಡಿದ್ದೀವಿ. ಸುಮಾರು ರೌಡಿಗಳು ತಮ್ಮ ದಿನನಿತ್ಯದ ಕರ್ತವ್ಯದಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಯಾವ ಆ್ಯಕ್ಟಿವ್ ರೌಡಿ ಇದ್ದಾರೆ ಅವ್ರ ಮೇಲೆ ನಾವು ಮತ್ತು ಕೇಸ್ ಮಾಡಿ ಅವ್ರ ಮೇಲೆ PR ಮಾಡಿದ್ದೀವಿ ಮತ್ತು ಬಾಂಡ್ ಓವರ್ ಮಾಡ್ತಾಯಿದ್ದೀವಿ. ಈ ಒಂದು ಚಟುವಟಿಕೆ ಇರೋದ್ರಿಂದ ರೌಡಿಗಳ ನಾವು ನಿಗ್ರಹದಲ್ಲಿರುವಂಥ ಚಟುವಟಿಕೆ ಆಗಿದೆ. ಇದನ್ನು ಪ್ರತಿ ಜಿಲ್ಲೆಯ ಎಲ್ಲ ಸಬ್ ಡಿವಿಷನ್ಗಳು ಮಾಡ್ತಾಯಿದ್ದೀವಿ.